ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಫೆಬ್ರವರಿ 10ರಂದು ಬೆಳಗ್ಗೆ 6:30ಕ್ಕೆ ಮಲ್ಲೂಪುರ ಗ್ರಾಮದಲ್ಲಿ ಸ್ನೇಹ ಸೌಹಾರ್ದ ಶಾಂತಿ ಪ್ರಾರ್ಥನಾ ಪಥಸಂಚಲನ ನಡೆಯಿತು. ಟಿ ನರಸೀಪುರ ತಾಲೂಕಿನ ಸೋಸಲೆ ಶ್ರೀ ತೋಪಿನ ಮಠದ ಶ್ರೀ ಇಮ್ಮಡಿ ಷಡಕ್ಷರ ಸ್ವಾಮಿಗಳು ಧ್ವಜಾರೋಹಣ ನೆರವೇರಿಸಿದರು.
ಜಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಮೊದಲಿಗೆ ಶ್ರೀಮತ್ ಸುತ್ತೂರು ಗುರು ಪರಂಪರೆಯನ್ನು ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ ಹಾಗೂ ಶ್ರೀ ಕ್ಷೇತ್ರ ಸೋಸಲೆ ತೋಪಿನ ಮಠದ ಗುರು ಪರಂಪರೆಯನ್ನು ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ ಹಾಗೂ
ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಥಮದಲ್ಲಿ ಭಾರತವನ್ನು ಶ್ರೀಮಂತಗೊಳಿಸಿದ ಎಲ್ಲ ದಿವ್ಯ ಸನಾತನರನ್ನ, ತಾಯಿ ಭಾರತಾಂಬೆಯನ್ನ ಸ್ಮರಣೆ ಮಾಡ್ತಾ, ಆರಾಧ್ಯ ಗುರು ಸಿದ್ಧಲಿಂಗೇಶ್ವರನ, ಚಾಮುಂಡೇಶ್ವರಿಯನ್ನ, ಹಾನಗಲ್ಲ ಗುರು ಕುಮಾರ ಮಹಾಶಿವಗಳನ್ನ ಸ್ಮರಣೆ ಮಾಡಿ, ವಿಶೇಷವಾಗಿ ಸುತ್ತೂರು ಪೀಠದ ಗುರು ಪರಂಪರೆಯನ್ನು ಕೂಡ ಅನಂತ ಭಕ್ತಿಯ ಪೂರ್ವಕವಾಗಿ ಸ್ಮರಣೆಗೊಂಡು, ನಾವು ಕೂಡ ನಮ್ಮೆಲ್ಲಾ ಸಾಧಕರ ರೀತಿಯೊಳಗ ಎಲ್ಲರೂ ನಾವು ಕೂಡ ನಿಮ್ ಜೊತೆ ಓಡಾಡ್ಕೊಂಡು ಈ ಮಠದ ಸೇವೆ ಮಾಡ್ಕೊಂಡು ಸುಮಾರು 8-9 ವರ್ಷಗಳ ಕಾಲ ನಾವು ಗುರುಕುಲದೊಳಗ ಅಧ್ಯಯನ ಮಾಡಿ ಇವತ್ತೇನಂತಂದ್ರೆ ನನಗೆ ಏನ್ ಖುಷಿ ಅನ್ಸುತ್ತೆ ಅಂತಂದ್ರೆ, ಇವೆಲ್ಲವೂ ಕೂಡ ನಾವು ಕಲಿತ್ವಿ, ಆದ್ರೆ ಈ ಸ್ಥಾನಕ್ಕೆ ಬರೋದು ಯಾವಾಗ ಅಂತಕ್ಕಂಥ ಒಂದು ಚಿಂತೆ ಬಹಳ ಕಾಡ್ತಿತ್ತು. ಆದ್ರೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಹೇಳ್ತಾರೆ ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕಂತ. ಹೌದಿಲ್ಲ? ಎಚ್ಚರದಿಲ್ಲ? ಮತ್ ನಾನು ಮಾತಾಡ್ಬೇಕಾದ್ರೆ ಸ್ವಲ್ಪ ಹೂರೆ ಅನ್ರಿ, ಇಲ್ಲ ಹೂರೆ ಅನ್ರಿ. ನೀವು ಮಲ್ಕೊಂಡಿರೋ ಎಚ್ಚರದ್ರೆ ಅದು ಗೊತ್ತಾಗ್ತಿಲ್ಲ ನನಗೆ. ನಿಜವಾಗ್ಲೂ ಕೂಡ ಹೇಳ್ತಾರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕಂತ ಹೇಳಿ. ನಿಜವಾಗ್ಲೂ ಕೂಡ ನಾನು ಇವತ್ತು ಗುರುಕುಲದೊಳಗ ಅಧ್ಯಯನ ಮಾಡ್ಕೊಂಡು.